Audio Jungle.
Happy birthday to you. Happy birthday to you.
ಹಾಂ ಅಣ್ಣ ಸರ್, ಆಗಿಲ್ಲ ಆಗ್ರಿ ಸರ್, ಆಗಿಲ್ಲ ಬಡ್ಡಿ.
Happy birthday to you. Happy birthday to you.
Tej Prabhu ನ್ಯೂಸ್ಗೆ ಸ್ವಾಗತ. ಇಂದು ಸಂಕೇಶ್ವರ ಪಟ್ಟಣದಲ್ಲಿರುವ ಮಾರ್ಕೆಟ್ ಯಾರ್ಡ್ನ ವಾಕಿಂಗ್ ಗ್ರೂಪ್ ವತಿಯಿಂದ ಪ್ರಸಿದ್ಧ ವಕೀಲರಾದ ಪರಶುರಾಮ್ ಯಮನಪ್ಪ ಗಸ್ತಿ ಇವರ 49ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು.
ಹಾಂ, ಎಸ್. ಗೌಡ್ರು ಬರ್ರಿ.
ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಕೇಕ್ ಕಟ್ ಮಾಡಿ, ಸಿಹಿ ತಿನ್ನಿಸಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಾಯಿತು. ಇದೇ ಸಂದರ್ಭದಲ್ಲಿ ವಾಕಿಂಗ್ ಗ್ರೂಪದ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ಪರಶುರಾಮ್ ಯಮನಪ್ಪ ಗಸ್ತಿ ಇವರು ತಮ್ಮ ವಕೀಲಿಕೆಯಲ್ಲಿ ಉತ್ತಮ ಸಾಧನೆಗೈದ ಹಿನ್ನೆಲೆಯಲ್ಲಿ ಅವರ ಒಂದು ಮುಂದಿನ ಭವಿಷ್ಯಕ್ಕೆ, ಮುಂದಿನ ಆಯುಷ್ಯ ಆರೋಗ್ಯಕ್ಕೆ ಉತ್ತಮವಾಗಲಿ, ಒಳ್ಳೆಯದಾಗಲಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ 49ನೇ ಹುಟ್ಟುಹಬ್ಬದ ಶುಭಾಶಯಗಳು. TEJ PRABHU NEWS, Sankeshwar.
Happy birthday to you. Happy birthday to you.
ಹಾಂ ಅಣ್ಣ ಸರ್, ಆಗಿಲ್ಲ ಆಗ್ರಿ ಸರ್, ಆಗಿಲ್ಲ ಬಡ್ಡಿ.
Happy birthday to you.
Yes sir, ಈ ಕಡೆ ನೋಡ್ರಿ.
ಸರ್, ನೋಡ್ರಿ ಈ ಕಡೆ.
ಹಾಂ, ಎಸ್.
ಯಾ ಸಾಹೇಬ್.
ಗೌಡ್ರು ಬರ್ರಿ.
Yes.
Sir, ಈ ಕಡೆ ನೋಡ್ರಿ.
ನಗುತ್ತಾ ಬಾಳು ವರ್ಷ.
ಜಬರ್ದಸ್ತ್.